ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿ ಚಿಕ್ಕಬಳ್ಳಾಪುರ ಬಿಜೆಪಿ ಘಟಕದ ಮುಖಂಡರು ಮತ್ತು ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ಮುನ್ನೂರಕ್ಕೂ ಹೆಚ್ಚು ಕಾರುಗಳ ರ್ಯಾಲಿಯ ಮೂಲಕ ಒಂದು ಸಾವಿರಕ್ಕೂ ಹೆಚ್ಚು ಜನರು ಧರ್ಮಸ್ಥಳಕ್ಕೆ ಧರ್ಮದ ಪರವಾಗಿ ಪ್ರತಿಭಟಿಸಲು ಹೊರಟಿರುವ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ. ಸತ್ಯಕ್ಕೆ ಸಾವಿಲ್ಲ, ಧರ್ಮಕ್ಕೆ ಜಯ ಸಿಗಲಿದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ. ಧರ್ಮಸ್ಥ ಒನ್ ಮೋರ್ ಟೈಮ್. ಸತ್ಯಕ್ಕೆ ಸಾವಿಲ್ಲ, ಧರ್ಮಕ್ಕೆ ಜಯ ಸಿಗಲಿದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ. ಧರ್ಮಸ್ಥಳ ದೇವಾಲಯದ ಮಾನಹಾನಿಗೆ ಕೆಲವರು ಪ್ರಯತ್ನಿಸುತ್ತಿದ್ದಾರೆ. ದೇವಾಲಯದ ಅಧಿಕಾರಿಗಳು ಅಥವಾ ಯಾರೇ ತಪ್ಪು ಮಾಡಿದ್ರೆ ಕಾನೂನು ಕ್ರಮ ಎದುರಿಸಲಿ. ಅದನ್ನ ಹೊರತುಪಡಿಸಿ ದೇವಾಲಯಕ್ಕೆ ಮಸಿ ಬಳಿಯುವ ಕೆಲಸ ಮಾಡಬಾರದು. ಅಂತವರಿಂದ ಸತ್ಯ ಸಾಯೋದಿಲ್ಲ. ಶೀಘ್ರದಲ್ಲಿಯೇ ಧರ್ಮಕ್ಕೆ ಜಯ ಖಂಡಿತವಾಗಿಯೂ ದೊರೆಯಲಿದೆ ಅಂತ ಹೇಳಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ತಿಳಿಸಿದ್ರು. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿ ಚಿಕ್ಕಬಳ್ಳಾಪುರ ಬಿಜೆಪಿ ಘಟಕದ ಮುಖಂಡರು ಮತ್ತು ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ಮುನ್ನೂರಕ್ಕೂ ಹೆಚ್ಚು ಕಾರುಗಳ ರ್ಯಾಲಿಯ ಮೂಲಕ ಒಂದು ಸಾವಿರಕ್ಕೂ ಹೆಚ್ಚು ಜನರು ಧರ್ಮಸ್ಥಳಕ್ಕೆ ಧರ್ಮದ ಪರವಾಗಿ ಪ್ರತಿಭಟಿಸಲು ಹೊರಟಿರುವ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿ, ಧರ್ಮಸ್ಥಳ ಪ್ರಕರಣದ ಸದ್ದು ಮಾಡಿದ ಬಳಿಕ ಧರ್ಮಾಧಿಕಾರಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾತನಾಡಿ, ಈಗ ಕೇಳಿ ಬಂದಿರುವ ಆರೋಪಗಳೆಲ್ಲ ಆಧಾರರಹಿತವಾದ ಸುಳ್ಳು, ಆಧಾರರಹಿತವಾದ ಶುದ್ಧ ಸುಳ್ಳು ಅಂತ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲೂ ಯಾರೋ ಮುಸುಕುದಾರ ಮತ್ತು ಯೂಟ್ಯೂಬರ್ನ ಮಾತು ನಂಬಿ ಧರ್ಮ ಒಡೆಯುವ ಪ್ರಯತ್ನ ನಡೀತಾ ಇದೆ. ಭಕ್ತರನ್ನ ದಾರಿ ತಪ್ಪಿಸಲು ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಆರೋಪಗಳನ್ನ ಮಾಡಲಾಗಿದೆ. ಇದರಿಂದ ತೀವ್ರ ನೋವಾಗಿದೆ. ಅಂತಿಮವಾಗಿ ಸತ್ಯವೇ ಗೆಲ್ತದೆ, ಪಿತೂರಿಗಳು ಕೊನೆಗೊಳ್ತವೆ. ಧರ್ಮಸ್ಥಳ ಮಂಜುನಾಥ ಮತ್ತು ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರ ಮೇಲೆ ಅಪಾರ ನಂಬಿಕೆ, ಗೌರವವಿದ್ದು ಅವರ ಪರ ಸದಾ ನಿಲ್ತೇವೆ ಅಂತ ಹೇಳಿ ತಿಳಿಸಿದ್ದಾರೆ. ಇಂದಿನ ಮುಖ್ಯಮಂತ್ರಿಗಳು ಇದರ ಕುರಿತು ಆಲೋಚನೆಯನ್ನ ಮಾಡಿ ಎಚ್ಚೆತ್ತುಕೊಳ್ಳಬೇಕು. ಇಲ್ಲವಾದಲ್ಲಿ ಪಶ್ಚಾತ್ತಾಪ ಪಡುವ ಸಂದರ್ಭ ಬರಲಿದೆ ಹಾಗೂ ಬಿಜೆಪಿ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡಲಾಗುವುದು ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ರು. ಮಾಜಿ ಶಾಸಕರಾದ ರಾಜಣ್ಣ ಮಾತನಾಡಿ, ಧರ್ಮಸ್ಥಳದ ವಿರುದ್ಧದ ಎಲ್ಲಾ ಸುಳ್ಳು ಆರೋಪಗಳ ನಡುವೆಯೂ ಕ್ಷೇತ್ರಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲೇ ಬರ್ತಲೇ ಇದ್ದಾರೆ. ಪೂಜೆ ಆಚರಣೆಗಳು ಎಂದಿನಂತೆ ನಡೆಯುತ್ತಿವೆ. ಧರ್ಮಸ್ಥಳದ ಮೇಲಿನ ನಂಬಿಕೆ ಹಾಗೆಯೇ ಉಳಿದಿದೆ. ಎಸ್ಐಟಿಯಿಂದ ಸತ್ಯ ಎಲ್ಲರಿಗೂ ತಿಳಿಯಲು ಬೇಗ ತನಿಖೆ ಪೂರ್ಣಗೊಳ್ಳಲಿ. ಧರ್ಮಸ್ಥಳದಲ್ಲಿ ಯಾವುದೇ ಅಕ್ರಮ ನಡೀತಾ ಇಲ್ಲ. ಎಲ್ಲಾ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಂಸ್ಥೆಗಳು ಟ್ರಸ್ಟ್ ಅಡಿಯಲ್ಲಿಯೇ ಕಾರ್ಯನಿರ್ವಹಿಸ್ತಾ ಇದೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೀತಾ ಇದ್ರು ಅವರ ಸಮಾಜ ಸೇವೆ ಮುಂದುವರೆಸಿದ್ದಾರೆ ಅಂತ ಹೇಳಿ ತಿಳಿಸಿದರು. ಧರ್ಮಸ್ಥಳಕ್ಕೆ ರ್ಯಾಲಿ ಹೊರಟಿರುವ ಚಿಕ್ಕಬಳ್ಳಾಪುರ ಬಿಜೆಪಿ ಘಟಕದ ಕಾರ್ಯಕರ್ತರು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಆನಂದಗೌಡ, ಚಿಕ್ಕಬಳ್ಳಾಪುರ ಜಿಲ್ಲಾ ಸೈನಿಕ ಮೋರ್ಚಾ ಅಧ್ಯಕ್ಷ ಜಿಎನ್ ವೇಣು, ಮಾಜಿ ಅಧ್ಯಕ್ಷ ಸುರೇಂದ್ರಗೌಡ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ದೇವರಾಜು, ಚಿಂತಾಮಣಿ ಗ್ರಾಮಾಂತರ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸುಮಿತ್ರಮ್ಮ, ಗೌತಮಿ ಆರ್, ಚಿಂತಾಮಣಿ ಟೌನ್ ಅಧ್ಯಕ್ಷ ಗೋವಿಂದರಾಜು, ಪ್ರಧಾನ ಕಾರ್ಯದರ್ಶಿ ಗೋಕುಲ್ ಶ್ರೀನಿವಾಸ್, ಶಿವು, ಉಮಾ ಸುನೀತಾ ಸೇರಿದಂತೆ ಪಕ್ಷದ ಅಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು.
ನಮ್ಮ ದೇಶದಲ್ಲಿ ಸರ್ಕಾರದಿಂದ ಕಡಿವಾಣದಿಂದ ಆಗಿದೆ. ಸರ್ಕಾರದಲ್ಲಿ ಇವತ್ತು ಅವರ ವೋಟ್ ಬ್ಯಾಂಕ್ಗೋಸ್ಕರ ಧರ್ಮ ಒಡೆಯಕ್ಕೆ ಏನ್ ಕೈ ಹಾಕ್ತಾರೆ, ಇವತ್ತು ನಿದರ್ಶನ ಆಗಿದೆ. ನಾವು ಸುಮಾರು ಹತ್ತು ದಿವಸ ನೋಡ್ತಾ ಇದೀವಿ, ಹದಿನೈದು ದಿವಸ ನೋಡ್ತಾ ಇದೀವಿ. ಯಾರೋ ಒಬ್ಬ ಮುಸುಕುದಾರ, ಅವನ ಹೆಸರು ಗೊತ್ತಿಲ್ಲ, ಯಾರೋ ಒಬ್ಬ ಯೂಟ್ಯೂಬ್ಗಾರ ಒಂದು ಸುದ್ದಿ ಮಾಡಿಕೊಂಡು ಆ ಸುದ್ದಿ ಇಟ್ಕೊಂಡು ಇವತ್ತು ಧರ್ಮ ಒಡೆಯಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಬೇರೆ ಏನ್ ಮಾಡಕ್ಕೆ ಹಿಂದಕ್ಕೆ ಹೋಗ್ತಾರೆ? ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಅವರು ಯೋಚನೆ ಮಾಡ್ಬೇಕು. ಎಲ್ಲ ಕೊಡ್ತಾರೆ, ಎಲ್ಲ ಕೊಟ್ರು ಸರ್ಕಾರ ಬರೋದಕ್ಕೆ ಜನರನ್ನ ಯಾಮಾರ್ಸಕ್ಕೆಲ್ಲ ಮಾಡಿದ್ರು ಪರವಾಗಿಲ್ಲ, ಆದ್ರೆ ಧರ್ಮ ಒಡೆಯೋದು ಕೆಲಸ ಮಾಡ್ತಾ ಇದಾರಲ್ಲ, ಆ ಪಾಪ ಅವ್ರಿಗೆ ಸುತ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಜನ ಬುದ್ಧಿ ಕಲಿಸ್ತಾರೆ. ಧರ್ಮ ಒಡೆಯೋ ಕೆಲಸ ಮಾಡಿದ್ರೆ ಯಾರು ಸುಮ್ಮನೆ ಇರೋದಿಲ್ಲ. ಪಕ್ಷಾತೀತವಾಗಿ ಬಂದ್ಬಿಟ್ಟು ಈ ಧರ್ಮದ ಬಗ್ಗೆ ನಮ್ಮ ಭಾರತದಲ್ಲಿ ಹಿಂದೂ ಹಿಂದುತ್ವ ಅಂತಕ್ಕಂಥದ್ದು ಜನರು ಇವತ್ತು ಇವತ್ತು ಎಷ್ಟು ಮಟ್ಟಿಗೆ ಧರ್ಮ ಹೊಡಿತ ನೋಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಧರ್ಮ ಒಡೆಯದೆ ಮಾಡಿದ್ರೆ ಜನ ದಂಗೆ ಎದ್ದೇಳ್ತಾರೆ. ಇವತ್ತು ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸಾಕಷ್ಟು ನಮ್ಮ ಲೀಡರ್ಸು ನಿನ್ನೆ ಸಾಯಂಕಾಲ ತೀರ್ಮಾನ ಮಾಡಿ ನಾವು ಹೋಗ್ಬೇಕಂತ ತೀರ್ಮಾನ ಮಾಡಿದೀವಿ. ಇವತ್ತು ಸುಮಾರು ಇನ್ನೂರು ಮುನ್ನೂರು ಕಾರಲ್ಲಿ ಒಂದು ಸಾವಿರ ಜನ ಹೋಗ್ತಾ ಇದ್ವಿ ಜಿಲ್ಲೆ ವತಿಯಿಂದ. ಧರ್ಮ ಒಡೆಯ ಕೆಲಸ ಮಾಡಬಾರ್ದು. ಮುಸುಕುದಾರ ಯಾರು ಅಂತ ಇವತ್ತುವರೆಗೂ ಹೆಸರು ಗೊತ್ತಿಲ್ಲ. ಎತ್ಕೊಂಡ್ಬಂದು ಒಂದು ಮೂಳೆ ತೋರಿಸ್ಬಿಟ್ಟು, ಬ ತಲೆ ಬುಡೆ ತೋರಿಸ್ಬಿಟ್ಟು ಇವತ್ತು ಹತ್ತು ಹತ್ತು ಹದಿನೈದು ಇಪ್ಪತ್ತು ಕಡೆ ತೋರ್ತಾನೆ ತೋರ್ತಾರೆ, ಒಂದು ಮೂಳೆ ಸಿಗೋದಿಲ್ಲ. ಧರ್ಮ ಒಡೆಯ ಕೆಲಸ ಮಾಡ್ತಕ್ಕಂಥದ್ದು ಮಾಡಬಾರ್ದು. ಸರ್ಕಾರ ಇಮಿಡಿಯೇಟ್ ಆಗಿ ಎಚ್ಚೆತ್ಕೋಬೇಕು. ಆ ಯಾಕೆ ಮಾಡ್ತಾ ಇದ್ದಾರೆ ಅಂತ ತನಿಖೆ ಮಾಡ್ಬೇಕು. ಯಾರು ಮಾಡಿರ್ತಕ್ಕಂಥದ್ದನ್ನು ಬಟಾ ಬಯಲು ಮಾಡ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಗಲ್ಲು ಶಿಕ್ಷೆ ಮಾಡ್ಬೇಕು ಧರ್ಮ ಒಡೆಯೋರಿಗೆ.
ಸರ್, ಈಗ ಅನನ್ಯ ಭಟ್ ಅಂತಕ್ಕಂಥ ಅಂದ್ರೆ ಏನ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫೇಕ್ ಫೋಟೋನ ಕೂಡ ಇವತ್ತು ಆ, ಏನು ಸುಜಾತಾ ಭಟ್ ಅವರು ಕೊಟ್ಟಿರುವಂತದ್ದು, ಇದೆಲ್ಲ ಕೂಡ ಜಾ- ಸಾಕಷ್ಟು ರೀತಿಯಲ್ಲಿ ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಸುದ್ದಿ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಈ ರೀತಿಯಾಗಿ ಫೇಕ್ ಫೋಟೋಗಳನ್ನ ಸೃಷ್ಟಿ ಮಾಡಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಅನ್ಸುತ್ತಾ?
ಇವತ್ತು ಹದಿನೈದು ದಿವಸದಲ್ಲಿ ಏನೆಲ್ಲ ಇವತ್ತು ಎಸ್ ಐ ಟಿ ತನಿಖೆ ಮಾಡಿದೆ, ಅವ್ರದ್ದೆಲ್ಲ ಹುಸಿಯಾಗಿದೆ. ಅಂದ್ರೆ ಎಲ್ಲ ಜನರಿಗೆ ಜಾಹೀರಾತು, ಜಗತ್ ಜಾಹೀರಾತಾಗಿದೆ. ಇದು ಫೇಕ್ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ, ಗೊತ್ತಾಗ್ತಾ ಇದೆ. ತನಿಖೆ ಯಾಕೆ ಮಾಡ್ಬೇಕು? ಇದನ್ನ ಅವಶ್ಯಕತೆ ಇಲ್ಲ. ಇದು ಫೇಕ್ ಅಂತ ಈಗ ರುಜುವಾಗಿದೆ. ಇದರಿಂದ ಯಾರೆಲ್ಲ ಇದರ ತನಿಖೆ ಆಗ್ಬೇಕು, ಅವ್ರನ್ನೆಲ್ಲ ಬಂಧಿಸಬೇಕು, ಶಿಕ್ಷೆ ಕೊಡ್ಬೇಕಂತ ನಾವೆಲ್ಲ ಆಗ್ರಹ ಮಾಡ್ತೀವಿ. ಮಾಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಇದು ಧರ್ಮ ಹೋರಾಟ ಮಾಡಿದ್ರೆ
ಸರ್, ಇವಾಗ ಇಲ್ಲಿಂದ ಎಲ್ಲಿವರೆಗೂ ಹೋಗ್ತೀರಾ? ಎಷ್ಟು ಜನ ಕಾರ್ಯಗಳು ಹೋಗ್ತಾ ಇರೋದು? ಅಲ್ಲಿ ಧರ್ಮಸ್ಥಳದಲ್ಲಿ ಯಾವ ರೀತಿ ನಿಮ್ಮ ರ್ಯಾಲಿ ಇರುತ್ತೆ?
ಇವತ್ತು ನಮ್ಮ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಒಂದ್ ಕಡೆ ಇವತ್ತು ಎಸ್ ಟಿ ಆರ್ ರೋಡ್ ಅಲ್ಲಿ ಇವತ್ತು ಅಸೆಂಬ್ಲಿ ಆಗಿದ್ದೀವಿ. ಎಲ್ಲಾ ಕಾರ್ಗಳು ಕಾರ್ಯಕರ್ತರಿದ್ದಾರೆ. ಒಂದು ನೂರೈವತ್ತು ಇನ್ನೂರು ಕಾರ್ ಇದೆ. ಒಂದು ಸಾವಿರ ಜನ ಹೋಗ್ತಾ ಇದೀವಿ. ಇಲ್ಲಿಂದ ಬೆಂಗಳೂರಿಂದ ಒಂದಷ್ಟು ಕಾರ್ಗಳು ಬರ್ತಾ ಇದ್ದಾರೆ. ಬ್ಯಾಟರಾಯನಪುರ ಕಡೆಯಿಂದ ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಂದ ನಾವು ಹೋಗ್ಬಿಟ್ಟು ಹಾಸನದಲ್ಲಿ ಮಧ್ಯಾಹ್ನ ಊಟ ಇದೆ. ನೇರ ಹೋಗ್ಬಿಟ್ಟು ಧರ್ಮಸ್ಥಳದಲ್ಲಿ ಹೋಗ್ಬಿಟ್ಟು ದೇವ್ರನ್ನ ಫಸ್ಟ್ ನಾವು ಅಲ್ಲಿ ದರ್ಶನ ಮಾಡ್ತೀವಿ. ದರ್ಶನ ಮಾಡಾದ್ಮೇಲೆ ಅಲ್ಲಿ ಇರ್ತಕ್ಕಂಥದ್ದು ಏನ್ ನಡೀತಾ ಇರ್ತಕ್ಕಂಥ ಚರ್ಚೆ ಮಾಡ್ತೀವಿ. ಅಲ್ಲಿ ನಮ್ಮ ಹಿಂದೂ ಧರ್ಮ ಉಳಿಯೋದಕ್ಕೆ ಏನೆಲ್ಲ ಮಾಡ್ಬೇಕು, ಬೆಂಬಲವಾಗಿದೆ ಅಂತ ನಮ್ಮ ಬೆಂಬಲ ತೋರಿಸ್ತೀವಿ. ಇದನ್ನ ಒಂದು ಮೆಸೇಜ್ ಆಗ್ಬೇಕು, ರಾಜ್ಯದಲ್ಲಿ ಮೆಸೇಜ್, ದೇಶದಲ್ಲಿ ಮೆಸೇಜ್ ಆಗ್ಬೇಕು. ಧರ್ಮ ಒಡೆಯ ಕೆಲಸ ಮಾಡಕ್ ಬಂದ್ರೆ, ರಾಜಕಾರಣ ಮಾಡಕ್ ಬಂದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ಬೇಕಂತ ದೊಡ್ಡ ಉಗ್ರ ಹೋರಾಟ ಮಾಡಕ್ಕೂ ನಾವು ಸಿದ್ಧತೆ ಮಾಡ್ಕೋತಾ ಇದ್ದೀವಿ.
ಇದು ಏನು ಚಿಕ್ಕಬಳ್ಳಾಪುರ
ಧರ್ಮ ಒಡೆಯಕ್ಕೆ ಏನ್ ಕೈ ಹಾಕ್ತಾರೆ ಇವತ್ತು ನಿದರ್ಶನ ಆಗಿದೆ. ನಾವು ಸುಮಾರು ಹತ್ತು ದಿವಸದಿಂದ ನೋಡ್ತಾ ಇದೀವಿ, ಹದಿನೈದು ದಿವಸ ನೋಡ್ತಾ ಇದೀವಿ. ಯಾರೋ ಒಬ್ಬ ಮುಸುಕುದಾರ, ಅವನ ಹೆಸರು ಗೊತ್ತಿಲ್ಲ, ಯಾರೋ ಒಬ್ಬ ಯೂಟ್ಯೂಬ್ಗಾರ ಒಂದು ಸುದ್ದಿ ಮಾಡ್ಕೊಂಡು ಆ ಸುದ್ದಿ ಹಿಡ್ಕೊಂಡು ಇವತ್ತು ಧರ್ಮ ಒಡೆಯಕ್ಕೆ ಹೊರಟಿದ್ರು ಅಂತ ಹೇಳಿದ್ರೆ ಬೇರೆ ಏನ್ ಮಾಡಕ್ಕೆ ಹಿಂದಕ್ಕೆ ಹೋಗ್ತಾರೆ? ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಅವರು ಯೋಚನೆ ಮಾಡ್ಬೇಕು. ಎಲ್ಲ ಕೊಡ್ತಾರೆ, ಎಲ್ಲ ಕೊಟ್ರು ಸರ್ಕಾರ ಬರೋದಕ್ಕೆ ಜನರನ್ನ ಯಾಮಾರ್ಸಕ್ಕೆಲ್ಲ ಮಾಡಿದ್ರು ಪರವಾಗಿಲ್ಲ, ಆದ್ರೆ ಧರ್ಮ ಒಡೆಯೋದು ಕೆಲಸ ಮಾಡ್ತಾ ಇದಾರಲ್ಲ, ಆ ಪಾಪ ಅವ್ರಿಗೆ ಸುತ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಜನ ಬುದ್ಧಿ ಕಲಿಸ್ತಾರೆ. ಧರ್ಮ ಒಡೆಯೋ ಕೆಲಸ ಮಾಡಿದ್ರೆ ಯಾರು ಸುಮ್ಮನೆ ಇರೋದಿಲ್ಲ. ಪಕ್ಷಾತೀತವಾಗಿ ಬಂದ್ಬಿಟ್ಟು ಈ ಧರ್ಮದ ಬಗ್ಗೆ ನಮ್ಮ ಭಾರತದಲ್ಲಿ ಹಿಂದೂ ಹಿಂದುತ್ವ ಅಂತಕ್ಕಂಥದ್ದು ಜನರು ಇವತ್ತು ಇವತ್ತು ಎಷ್ಟು ಮಟ್ಟಿಗೆ ಧರ್ಮ ಹೊಡಿತ ನೋಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಧರ್ಮ ಒಡೆಯದೆ ಮಾಡಿದ್ರೆ ಜನ ದಂಗೆ ಎದ್ದೇಳ್ತಾರೆ. ಇವತ್ತು ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸಾಕಷ್ಟು ನಮ್ಮ ಲೀಡರ್ಸ್ ನಿನ್ನೆ ಸಾಯಂಕಾಲ ತೀರ್ಮಾನ ಮಾಡಿ ನಾವು ಹೋಗ್ಬೇಕಂತ ತೀರ್ಮಾನ ಮಾಡಿದೀವಿ. ಇವತ್ತು ಸುಮಾರು ಇನ್ನೂರು ಮುನ್ನೂರು ಕಾರಲ್ಲಿ ಒಂದು ಸಾವಿರ ಜನ ಹೋಗ್ತಾ ಇದ್ವಿ ಜಿಲ್ಲೆ ವತಿಯಿಂದ. ಧರ್ಮ
ಆರಂಭ ಮಾಡಿದರು. ಅದ್ರಲ್ಲಿ ಏನಾದರೂ ಸತ್ಯಾಂಶ ಸಿಗ್ತದೆ, ಧರ್ಮಸ್ಥಳ ಮಂಜುನಾಥನ ಶಕ್ತಿ ಇನ್ನೂ ವೃದ್ಧಿ ಆಗ್ತದೆ ಅಂತೇಳಿ ನಾವೆಲ್ಲ ಅಂದ್ಕೊಂಡಿದ್ವಿ. ಆದ್ರೆ ಕೇವಲ ಇದು ಬೂಟಾಟಿಕೆ, ಧರ್ಮನ ಒಡೆಯೋ ರೀತಿಯಲ್ಲಿ ಯಾರೊಬ್ಬ ಮುಸುಕುದಾರಿ ಮತ್ತು ಯೂಟ್ಯೂಬರ್ಸ್ ಹೇಳ್ತಾರೆ ಅಂತೇಳಿ ಆ ಮುಸುಕುದಾರಿ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ನಿನ್ನೆ ರಾತ್ರಿ ಮಾಧ್ಯಮದಲ್ಲಿ ನೋಡಿದಾಗ ಅವನ ಇತಿಹಾಸವನ್ನು ಕೆಲವರೆಲ್ಲ ಪ್ರಸಾರ ಮಾಡ್ತಾ ಇದ್ರು. ಬಹಳಷ್ಟು ನೋವಾಗ್ತದೆ. ಅವನು ಯಾವುದೇ ಒಂದು ಸಂಸ್ಕಾರನೂ ಆಗ್ಲಿ ಅಥವಾ ಉತ್ತಮನಾಗ್ಲಿ ಅಥವಾ ಸಮಾಜದ ಒಂದು ಶಕ್ತಿ ಆಗ್ಲಿ ಅವನೇನಲ್ಲ, ಅವನು ಬಹಳಷ್ಟು ಕೆಟ್ಟ ಮನುಷ್ಯ ಅಂತ ರಾತ್ರಿ ಮಾಧ್ಯಮದಲ್ಲಿ ನೋಡಿದೆ ನಾನು. ಆದ್ರೆ ನಮ್ಮೆಲ್ಲರ ಹೋರಾಟ ಇಷ್ಟೇ, ನಮ್ಮ ಪವಿತ್ರ ಶಕ್ತಿಯುತವಾದ ಧರ್ಮಸ್ಥಳ ಅದರ ಪವಿತ್ರತೆ ಮತ್ತು ಆ ಶಕ್ತಿಯನ್ನ ನಾವೆಲ್ಲರೂ ಕೂಡ ಇನ್ನೂ ನಮ್ಮ ಮುಂದಿನ ಪೀಳಿಗೆ ಕೂಡ ಅದನ್ನ ಉಳಿಬೇಕಂತೇಳಿ ಈ ಒಂದು ಅಪಪ್ರಚಾರ ಏನ್ ಮಾಡಿದರೆ ಈ ಅಧರ್ಮದ ಬಗ್ಗೆ ನಾವೆಲ್ಲ ಈ ಸುಳ್ಳು ಪಳ್ಳು ಹೇಳ್ತಿರೋ ಬಗ್ಗೆ ಒಂದು ಸರ್ಕಾರ ಈ ನಿರ್ಧಾರವನ್ನು ಖಂಡಿಸಬೇಕು. ಮತ್ತೆ ಯಾರು ಇದರ ಹಿನ್ನೆಲೆ ತಮ್ಗೆಲ್ಲ ಗೊತ್ತಿದೆ, ಹಿಂದೆ ಮೊನ್ನೆ ಮಾಧ್ಯಮಗಳಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಕೂಡ ಹೇಳಿದ ಒಂದು ಷಡ್ಯಂತ್ರ ಇದೆ, ಯಾರಂತ ಅವೆಲ್ಲವನ್ನು ಕೂಡ ನಾವು ಆಗ್ರಹ ಮಾಡ್ತೇವೆ. ನಮ್ಮ ಭಾರತೀಯ ಜನತಾ ಪಕ್ಷ, ನಮ್ಮ ಘನ ಸರ್ಕಾರ ಇದೆಲ್ಲವನ್ನು ಗಮನದಲ್ಲಿಟ್ಕೊಂಡು ಇದ್ರಲ್ಲಿ ನಡೀತಕ್ಕಂಥ ಇದು ಏನು ಈ ಹದಿನೈದು ದಿವಸದಿಂದ ಈ ರಾಜ್ಯದ ಜನತೆಗೆ ನಮ್ಮ ಹಿಂದೂ ಸನಾತನ ಧರ್ಮದ ಬಗ್ಗೆ, ಧರ್ಮಸ್ಥಳ ಕ್ಷೇತ್ರ ಬಗ್ಗೆ ಆಗಿದ್ದ ಗೊಂದಲವನ್ನು ನಿವಾರಣೆ ಮಾಡಬೇಕು. ಅದಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಏನು ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ಸಿಂಗಲ್ ರಾಮಚಂದ್ರಗೌಡ ಜಿಲ್ಲಾಧ್ಯಕ್ಷರ ಮುಖೇನ ನಾವೆಲ್ಲ ಕೂಡ ನಿನ್ನೆ ಒಂದು ತೀರ್ಮಾನ ಮಾಡಿದ್ದು. ಬಹಳಷ್ಟು ಜನ, ಸುಮಾರು ಒಂದು ಸಾವಿರ ಜನದ ಮೇಲೆ ನಾವೆಲ್ಲ ಮುಖಂಡರು ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು ಕೇವಲ ನಾವು ದೇ- ಮಂಜುನಾಥ್ ದರ್ಶನಕ್ಕಲ್ಲ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ, ನಮ್ಮ ಭಾರತೀಯ ಜನತಾ ಪಕ್ಷ ತಮ್ಮ ಧರ್ಮಸ್ಥಳದ ಏನು ಜೊತೆ ಇದ್ದೀವಿ, ಈ ಧರ್ಮದ ಪರವಾಗಿದ್ದೀವಿ. ಯಾವುದೇ ರೀತಿ ಧರ್ಮದ ವಿರುದ್ಧ ಯಾರೇ ಅಪಪ್ರಚಾರ ಬಗ್ಗೆ ತೀವ್ರ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಗೌಡರು ಹೇಳಿದಂತೆ ಇಡೀ ರಾಜ್ಯಾದ್ಯಂತ ಧರ್ಮಸ್ಥಳದ ಬಗ್ಗೆ ಇವರು ಏನಿದೆ ಒಂದು ಸರ್ಕಾರ ಇದು ಯಾವುದೇ ಒಂದು ಸರಿಯಾದ ನಿಲುವನ್ನು ತೆಗೆದುಕೊಂಡಿಲ್ಲ, ಅದು ಸರಿಯಾದ ನ್ಯಾಯವನ್ನು ಕೊಡದೇ ಇದ್ರೆ ಆ ಯೂಟ್ಯೂಬರ್ ಇರ್ಬೋದು ಅಥವಾ ಯಾರು ನಮ್ಮ ಮುಸುಕಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೊಂಡ್ರೆ ಇನ್ನು ಉಗ್ರ ಹೋರಾಟ ಮಾಡ್ತೀವಿ. ನಾವೆಲ್ಲರೂ ಕೂಡ ಒಮ್ಮತದಿಂದ ಎಲ್ಲ ಸ್ವಲ್ಪ ಮನೋಇಚ್ಛೆಯ ಧರ್ಮವನ್ನು ಉಳಿಸಬೇಕು ಅಂತ ನಾವು
ಸರ್, ಒಂದು
ಉಳಿಸಿ, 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 ಉಳಿಸಿ! ಭಾರತ್ ಮಾತಾ
भारत माता की, बोलो भारत माता की।
ಉಳಿಸಿ, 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 ಉಳಿಸಿ! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ!
बोलो भारत माता की, भारत माता की। ಉಳಿಸಿ, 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 ಉಳಿಸಿ! ಏನೇ ಬರಲಿ, ಏನೇ ಬರಲಿ, ಉಳಿಸಿ, ಉಳಿಸಿ!
ಉಳಿಸಿ, ಉಳಿಸಿ! ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಉಳಿಸಿ, ಉಳಿಸಿ! ಬೇಕೇ ಬೇಕು, ಬೇಕೇ ಬೇಕು!
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.